ಮನೆಯಲ್ಲಿ ತೊಂದರೆ ಇರೋದು ಬದ್ಧ. ಆ ತೊಂದರೆದಿಂದನೇ ನಿಮಗೆ ಈ ಥರ ನಡೀತಿರೋದು ಬದ್ಧ ಉಂಟತ್ತ. ಅದೇ ಅಲ್ಲ, ಎಲ್ಲ ವ್ಯವಹಾರದಲ್ಲಿ ಸಮೇತ ತೊಂದರೆ ಕಂಡು ಬರುವುದು ಬದ್ಧ. ಒಂದು ದಿವಸ ಮನೆಗೆ ಬರ್ತಾ ಇದ್ದೀನಿ. ಎಷ್ಟು ಹಣ ದುಡಿದ್ರು ಮಾತ್ರ ಮನೆಯಲ್ಲಿ ಮಾತ್ರ ಹಣ ನಿಲ್ಲಲ್ಲ. ಹಣ ಮಾತ್ರ ಎಷ್ಟು ದುಡಿದ್ರು ಇರೋದಿಲ್ಲ ಅಂತ ತಿಳ್ಕ. ಒಂದಾದ ಮೇಲೆ ಒಂದೇ ತೊಂದರೆ ಬರೋದು ಬದ್ಧ. ಅದಕ್ಕಾಗಿ ಇಷ್ಟೊಂದು ಕಷ್ಟ ಕಂಡು ಬರೋದು ಬದ್ಧ ಉಂಟತ್ತ. ಈಗ ಸದ್ಯಕ್ಕೆ ಮಾತ್ರ ಒಂದೇ ಸಾರಿ ಮಾತ್ರ ಬಿಡುಗಡೆ ಮಾಡಲ್ಲ. ಇದು ಮಾತ್ರ ಆಸ್ಪತ್ರೆಯಿಂದ ಸಮೇತ ಬಿಡುಗಡೆ ಆಗಿಲ್ಲ, ಅವನು ಡಾಕ್ಟ್ರಿಂದ ಸಮೇತ ಬಿಡುಗಡೆ ಆಗಿಲ್ಲ.
ಅದಕ್ಕಾಗಿ ಬೆದರಬೇಡ, ನಿಧಾನದಿಂದ ನಾನು ಬಿಡುಗಡೆ ಮಾಡೋದು ಬದ್ಧ. ಆತ್ರ ಮಾತ್ರ ಪಡಕ್ಕೆ ಹೋಗಬೇಡ. ಎಷ್ಟು ನಡೆದರೆ ಅಷ್ಟೇ ಕಾಪಾಡ್ತೀನಿ. ನಿನ್ನ ಮನೇಲಿ ತೊಂದರೆ ಇರೋದು ಬದ್ಧ. ಮನೆಗೆ ಬರ್ತಾ ಇದ್ದೀನಿ, ಮನೆಯದು ಬಿಡುಗಡೆ ಮಾಡಿ ಲಗ್ನ ಪೂರೈಸ್ಕೊಡ್ತೀನಿ, ಅಷ್ಟೊಂದು ಗುರ್ತು ಮಾಡ್ಕ. ಕೆಳಕಿಂದನೇ ಈ ಥರ ಆಗಿರೋದು ಬದ್ಧ. ಎಷ್ಟು ಆಸ್ಪತ್ರೆ ತುಳಿದ್ರು ಏನೂ ಆಗಿಲ್ಲ. ಒಂದು ಸೋಮವಾರ ದಿವಸ ಮನೆಗೆ ಬರ್ತಾ ಇದ್ದೀನಿ, ನಿಂದು ಎಲ್ಲ ಬಿಡುಗಡೆ ಮಾಡ್ತೀನಿ. ನಡೆಯೋಕ್ಕೆ ಕಾಲು ಇಲ್ಲ, ಕಾಲು ಸಮೇತ ಬಿಡುಗಡೆ ಮಾಡ್ಕೊಡ್ತೀನಿ. ಎಬ್ಬರಿಸ್ತೀನಿ ಹೇಳತ್ತ. ಒಂದು ವಾರ ರಾಜಂಗಳ ತುಳಿ ಅಂತ ತಿಳಿಸತ್ತ ಇವನ್ನ. ಇವನ್ ತಗೊಂಬಿಟ್ಟತ್ತ. ಒಂದು ವಾರ ರಾಜಂಗಳಕ್ಕೆ ಬಾ.